ಕಾಲರ್ಸ್ ಇದ್ದಾರೆ, ಮಾತನಾಡಿಸ್ಕೊಳ್ಳೋಣ. ಗೌರಿ ಬಿದನೂರಿನಿಂದ ಶ್ರೀರಾಮ್ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಶ್ರೀರಾಮ್ ಅವರೇ,
ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮೇಡಮ್.
ತಮ್ಮ ಬಗ್ಗೆನಾ?
ಹ್ಞೂ
ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಮೇಡಮ್, 11-4-1973.
11-4-1973?
ಹ್ಞೂ, ಬೆಳಗಿನ ಜಾವ 10:30.
ಬೆಳಗಿನ ಜಾವ?
10:30.
ಟೈಮ್ ಇನ್ನೊಂದು ಸರಿ ಹೇಳಿ. 10:30.
ಬೆಳಗಿನ ಜಾವ 10 ಗಂಟೆ.
ಹಾಂ, ಏನು ಕೇಳಬೇಕಾಗಿತ್ತು ಸರ್?
ಅದೇ ನನ್ನ ರಾಶಿಗೆ ಇನ್ನು ಮುಂದೆ ಹೆಂಗೈತೆ?
ಇನ್ನು ಮುಂದೆ ಹೆಂಗೆ ಅಂತ ಶಾಸ್ತ್ರಿಗಳೇ.
ನಮಸ್ಕಾರ ಶ್ರೀರಾಮ್ ಅವರೇ.
ನಮಸ್ಕಾರ.
ನಮಸ್ಕಾರ. ನಿಮ್ಮ ವಾಯ್ಸು ಕೇಳ್ತಾ ಇಲ್ಲ ಸ್ಪಷ್ಟವಾಗಿ, ಹೀಗಾಗಿ ನನ್ನ ಮಾತು ನಿಮಗೆ ಕೇಳಿಸ್ತಾ ಇದೆ ಅಂದರೆ ಕೇಳಿಸ್ಕೊಂಬಿಡಿ.
ಹ್ಞೂ.
ನೀವು ನಿಮ್ಮ ಪ್ರಶ್ನೆ ನಂಗೆ ಗೊತ್ತಾಗಿದೆ ಹೇಗಿದೆ ಅಂತಲ್ವಾ?
ಹಾಂ. ಹ್ಞೂ.
ಆಯಿತು, ನಿಮ್ಮ ಧ್ವನಿ ಅಷ್ಟು ಸ್ಪಷ್ಟತೆ ಇಲ್ಲ, ಇರಲಿ. ನಿಮ್ಮದು ನೋಡಿ ಪುಷ್ಯ ನಕ್ಷತ್ರ, ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈಗ ಅಟ್ ಪ್ರೆಸೆಂಟ್ ಶನೈಶ್ಚರ ಅಷ್ಟಮದಲ್ಲಿದ್ದಾನೆ. ಸ್ವಕ್ಷೇತ್ರವಾಗಿರೋದ್ರಿಂದ ಬಾಧೆ ಇಲ್ಲ. ಮುಂದೆ ಆತ ಭಾಗ್ಯಸ್ಥಾನಕ್ಕೆ ಹೋಗ್ತಾನೆ, ಗುರುವಿನ ಮನೆಗೆ ಹೋಗ್ತಾನೆ. ಆತ ನೀಚಾಭಿಲಾಷಿಯಾಗಿರ್ತಾನೆ ಅಲ್ಲಿ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ರಾಹು ಜೊತೆಗೆ ಸೇರಿದಾಗ ಶನಿ ರಾಹು ಸ್ವಲ್ಪ ಮಟ್ಟಿಗೆ ತಾಮಸ ಪ್ರವೃತ್ತಿಯನ್ನು, ನೀವು ಪಾಪ ಯಾವುದೋ ಒಂದು ಚೌಕಟ್ಟಲ್ಲಿ ಇರ್ತೀರಾ, ಇನ್ನೊಬ್ಬರಿಗೆ ಯಾರ್ದೋ ಪ್ರೇರಣೆಯಿಂದ ಇದನ್ನು ದಾಟಿ ಇನ್ನೊಂದು ಕಡೆಗೆ ಹೋಗಬೇಕಾಗತ್ತೆ. ಅಂದರೆ ಇರ್ತಕ್ಕಂಥ ರಸ್ತೆಗೆ ಸ್ವಲ್ಪ ಅಡ್ಡದಾರಿ ಅಂತೀವಲ್ಲ, ಆ ಥರದ್ದೊಂದು ಸಾಧ್ಯತೆ ಹೆಚ್ಚಾಗಿರ್ತದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಸಜ್ಜನರ ಸಹವಾಸ ಮಾಡಬೇಕು. ಕೆಟ್ಟ ಚಟಗಳು, ದುಶ್ಚಟಗಳು ಅಥವಾ ಅಂಥ ಒಂದು ಸಂಘ ವಲಯ, ಅದರಿಂದ ನೀವು ಹೊರಗೆ ಬಲವಂತವಾಗಿ ಹೊರಗೆ ಬರಬೇಕಾಗತ್ತೆ. ಕೆಲವೊಮ್ಮೆ ಗ್ರಹಚಾರವಶಾತ್ ನಾವು ಹೋಗ್ಬಿಟ್ಟಿರ್ತೀವಲ್ಲ, ಆಗೇನು ಮಾಡ್ಬೇಕು, ಮನಸ್ಸನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಂಡು ನಾವು ಹೊರಗೆ ಬರಬೇಕಾಗತ್ತೆ. ಆ ರೀತಿಯ ಒಂದು ಸವಾಲುಗಳಿದ್ದಾವೆ ನಿಮಗೆ. ಹೀಗಾಗಿ ನೀವು ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಹೇಳ್ಕೋಬೇಕು, ಇದು ತುಂಬ ಒಳ್ಳೆಯದಾಗತ್ತೆ. ಹೇಳ್ಕೊಳ್ಳಿ. ಮುಂದೆ ಈಗ ನೀವು ಎಚ್ಚರಿಕೆ ತಗೋಬೇಕು ಅದನ್ನಷ್ಟೇ. ವಿಷ್ಣು ಸಹಸ್ರನಾಮದಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಈಗ ರಾಮನಗರದಿಂದ ಪುರುಷೋತ್ತಮ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಪುರುಷೋತ್ತಮ್ ಅವರೇ,
ಹಾಂ, ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಸರ್?
ನಮ್ಮ ಬಗ್ಗೆನೇ ಕೇಳಬೇಕಾಯ್ತು.
ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
30-3-91.
30-3-91?
ಹಾಂ.
ಸಮಯ
ಸಮಯ 1:03 ಮಧ್ಯಾಹ್ನ.
1:03?
ಹಾಂ.
ಸರಿ, ತಮ್ಮ ಬಗ್ಗೆ ಏನು ಕೇಳಬೇಕಾಗಿತ್ತು?
ಮೇಡಮ್, ನಮಗೆ ಮದುವೆ ಆಗಿಲ್ಲ, ಶನಿಗ್ರಹ ಹೆಂಗಿದೆ, ಏನು ಮಾಡಬೇಕು ಅಂತ ಅದ್ರ ಸ್ವಲ್ಪ ಕೇಳಬೇಕಾಯ್ತು.
ಸರಿ ಸರಿ, ವಿವಾಹದ ಪ್ರಶ್ನೆ.
ನಮಸ್ಕಾರ ಪುರುಷೋತ್ತಮ ಅವರೇ.
ಹಾಂ, ನಮಸ್ಕಾರ ಮೇಡಮ್.
ನಮಸ್ಕಾರ. ಈಗ ತಮಗೆ ನಡೀತಾ ಇರತಕ್ಕಂಥದ್ದು ಶನಿ ಭುಕ್ತಿ ನಡೀತಾ ಇದೆ. ಗುರುದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ ನೋಡಿ. ನಿಮಗೆ ನೋಡಿ, ಒಂದು ಲಗ್ನದಲ್ಲಿರ್ತಕ್ಕಂಥ ಕುಜ ಸಪ್ತಮ ಸ್ಥಾನ ನೋಡ್ತಾನೆ, ಕ್ರೂರ ದೃಕ್ ಅಂತ ಅವನಿಗೆ ಹೆಸರು. ಹೀಗಾಗಿ ಆ ನೋಟ ನಿಮ್ಮ ವಿವಾಹ ಭಾವವನ್ನು ಸ್ವಲ್ಪ ಬೆಂಕಿ ಮಾಡಿಬಿಟ್ಟಿದೆ. ಹೀಗಾಗಿ ನಿಮಗೆ ತೊಂದರೆಗಳು, ತೊಡಕುಗಳು, ಯಾವುದು ಸೆಟ್ ಆಗದೆ ಇರತಕ್ಕಂಥದ್ದು ಈ ಥರದ್ದು ಒಂದು ಲಕ್ಷಣ. ಹೀಗಾಗಿ ನೀವು ಈ ಕುಜಗ್ರಹ ಶಾಂತಿಯನ್ನು ಮಾಡಿಸ್ಬೇಕು, ಅದೊಂದು ತಾವು ದಯವಿಟ್ಟು ಮಾಡಿಸಿ. ಆಮೇಲೆ ಯಾವುದಾದ್ರು ಈಶ್ವರ ಸನ್ನಿಧಾನದಲ್ಲಿ ಸ್ವಯಂವರ ಪಾರ್ವತಿ ಹವನ. ಇದು ತುಂಬ ಉಪಯುಕ್ತಕಾರಿ. ನೀವು ಈ ಹವನ ಮಾಡಿದ ತಕ್ಷಣ ಅದರ ಫಲ ಒಂದು 6 ತಿಂಗಳೊಳಗೆ ಅದರ ಫಲ ಕಾಣ್ತೀರ. ಸ್ವಯಂವರ ಪಾರ್ವತಿ ಹವನ ಅಂತ. ಸಾಧ್ಯವಾದರೆ ದಯವಿಟ್ಟು ಈ ಕುಜಶಾಂತಿ ಮತ್ತದು ಅವೆರಡು ಮಾಡಿಸೋ ಪ್ರಯತ್ನ ಮಾಡಿ. ಕೊನೆಯ ಪ್ರಯತ್ನ ಅಪ್ಪ ನಾನು ಮಾಡ್ತಾ ಇದ್ದೀನಿ ಅಂಥೇಳಿ ಈಶ್ವರನ ಬಳಿ ಶರಣಾಗತರಾಗಿ ಪರಮೇಶ್ವರನಿಂದ ಅನುಗ್ರಹ ಉಂಟಾಗುತ್ತೆ. ಒಳ್ಳೆಯದಾಗಲಿ.
ಸರಿ, ಈಗ ಮುಂದಿನ ಕರೆ ಬೆಂಗಳೂರಿನಿಂದ ಜಯಣ್ಣ ಅವ್ರು ಮಾಡಿದ್ದಾರೆ. ನಮಸ್ಕಾರ ಜಯಣ್ಣ ಅವರೇ.
ಅಮ್ಮಾರೆ ನಮಸ್ಕಾರ ಮೇಡಮ್ ಅವರೇ.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಸರ್?
ಮೇಡಮ್ ಅವರೇ, ನನ್ನ ಬಗ್ಗೆನೇ ಕೇಳ್ಬೇಕು ಮೇಡಮ್ ಅವರೇ.
ಸರಿ, ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಡೇಟ್ ಆಫ್ ಬರ್ತ್ ದೇವರಣೆ ಗೊತ್ತಿಲ್ಲ ಮೇಡಮ್ ಅವರೇ, ನನ್ಗೆ ಹುಟ್ಟಿ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ.
ಪರವಾಗಿಲ್ಲ, ರಾಶಿ ನಕ್ಷತ್ರ ಗೊತ್ತಾ?
ರಾಶಿ ನಕ್ಷತ್ರನೂ ಗೊತ್ತಿಲ್ಲ ಮೇಡಮ್ ಅವರೇ ನನಗೆ. ನಾನು ಆಟೋ ಡ್ರೈವರು.
ಓಕೆ, ಹಾಗಾದ್ರೆ 108ರಲ್ಲಿ ಒಂದು ಯಾವುದಾದ್ರೂ ಸಂಖ್ಯೆ ಹೇಳ್ತೀರಾ?
108 ಅಲ್ಲ ಮೇಡಮ್ ಅವರೇ, ನನ್ನ ಸಂಖ್ಯೆ ಬಂದು 5 ಮೇಡಮ್ ಅವರೇ.
ಹೌದು, 5.
ನನ್ನ ಲಕ್ಕಿ ನಂಬರ್ 5.
ಸರಿ ಸರಿ, ಏನು ಪ್ರಶ್ನೆ ತಮ್ಮದು?
ಮೇಡಮ್ ಅವರೇ, ನಾನು ಏನೇ ಮಾಡಿದ್ರು ವ್ಯವಹಾರ ಮಾಡೋದು, ಮಗಳಿಗೆ ಮದುವೆ ಮಾಡ್ಬೇಕಂತ ಓಡಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸೆಟ್ ಆಗ್ತಾ ಇಲ್ಲ. ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್.
ಹ್ಞೂ ಹ್ಞೂ ಸರಿ ಸರಿ, ಶಾಸ್ತ್ರಿಗಳು ಉತ್ತರ ಕೊಡ್ತಾರೆ.
ನಮಸ್ಕಾರ.
ಓಕೆ, ನಮಸ್ತೆ ಗುರುಗಳ.
ನಮಸ್ಕಾರ. ನೀವು ಪಾಪ ತುಂಬ ನೊಂದ್ಕೊಂಡು ಕರೆ ಮಾಡಿದ್ದೀರಾ.
ಹೌದು ಗುರುಗಳ.
ನಿಮ್ಮ ಮಗಳ ವಿಚಾರವಾಗಿ ಅಲ್ವಾ?
ಹೌದು ಮೇಡಮ್.
ಏನು ಅವ್ರದ್ದು ಡೇಟ್ ಆಫ್ ಬರ್ತ್ ತಮಗೆ ಗೊತ್ತಿದೆಯಾ?
ಅದು ನನಗೂ ಐಡಿಯಾ ಅಷ್ಟೊಂದು ಇಲ್ಲ ಮೇಡಮ್, ಗೊತ್ತಿಲ್ಲ.
ಗೊತ್ತಿಲ್ವಾ? ಹೋಗಿ, ಏನು ರಾಶಿ ಅಂತಲೂ ಗೊತ್ತಿಲ್ಲ ನಿಮಗೆ.
ಇಲ್ಲ.
ನೋಡಿಪ್ಪ, ಈಗ ಇಂಥ ಸಂದರ್ಭದಲ್ಲಿ ನಮಗೆ ಯಾವುದೂ ಗೊತ್ತಿಲ್ಲ, ಏನೂ ಇದ್ರ ಬಗ್ಗೆ ಅರಿವಿಲ್ಲ ಅಂದಾಗ ನಮ್ಮನ್ನು ಕಾಪಾಡ್ತಕ್ಕಂಥದ್ದು ಯಾರು ಅಂದರೆ ಆ ಪರಮೇಶ್ವರ. ಎಲ್ಲರಿಗೆ ಅಧಿಪತಿಯಾಗಿರ್ತಕ್ಕಂಥವನು ಪರಮೇಶ್ವರ. ಹೀಗಾಗಿ ನಿಮಗೂ ಇದೇ ಉತ್ತರವನ್ನು ಕೊಡ್ತಾ ಇದ್ದೀನಿ. ಯಾವುದಾದ್ರು ಈಶ್ವರ ಸನ್ನಿಧಾನದಲ್ಲಿ ತಾವು ಹೋಗಿ ಮಗಳನ್ನು ಕರ್ಕೊಂಡು ಹೋಗಿ ಅಲ್ಲಿ ಸ್ವಯಂವರ ಪಾರ್ವತಿ ಆ ಪ್ರಾರ್ಥನೆ ಇನ್ನೂ ಒಂದು ಬಹಳ ಪ್ರಧಾನವಾದ್ದು. ಹತ್ತಿರದಲ್ಲಿ ಯಾವುದಾದ್ರು ಈಶ್ವರ ಸನ್ನಿಧಾನ ಇದ್ದರೆ, ಉಮಾಮಹೇಶ್ವರ ಸನ್ನಿಧಾನ ಇದ್ದರೆ ತಾವು ಹತ್ತಿರದಲ್ಲಿ ಎಲ್ಲರೂ ಗಮನಿಸಿ ಅದನ್ನು. ಅಲ್ಲಿ ಈ ನಿಮ್ಮ ಮಗಳಿಗೆ ಒಂದು ವ್ರತ ಇದೆ, ಕಾತ್ಯಾಯಿನಿ ವ್ರತ ಅಂತ. ಇದು ತುಂಬ ತುಂಬ ಫಲಕಾರಿಯಾಗಿರ್ತಕ್ಕಂಥದ್ದು. ನಿಮ್ಮ ಮಗಳ ಕೈಲಿ ಆ ವ್ರತವನ್ನು ಮಾಡಿಸಿ. ತುಂಬ ಸರಳವಾದದ್ದು. ಇದಕ್ಕೇನು ನೀವು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಹೆಚ್ಚು ಶ್ರಮವೂ ತಗೋಬೇಕಾಗಿಲ್ಲ. ನೀವು ಹೋಗಿ ಒಂದು ಸಲ ಅವ್ರ ಹತ್ರ ಕೇಳ್ಕೊಂಡು ಹೇಗೆ ಈ ವ್ರತ ಮಾಡೋದು ಅಂತ ಕೇಳಿಕೊಂಡು, ಅಥವಾ ಅವ್ರದ್ದೇ ಮಾರ್ಗದರ್ಶನ ತಗೊಂಡು ನೀವು ಕಾತ್ಯಾಯಿನಿ ವ್ರತ ಅಂತ ಅದನ್ನು ಮಾಡಿಸಿ, ಖಂಡಿತ ಅನುಕೂಲ ಆಗುತ್ತೆ. ಪ್ರಯತ್ನ ಮಾಡಿ ನೋಡಿ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಕರೆ ರಾಣೆಬೆನ್ನೂರಿನಿಂದ ಹರ್ಷ ಅವ್ರು ಮಾಡಿದ್ದಾರೆ. ನಮಸ್ಕಾರ ಹರ್ಷ ಅವರೇ.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ಮೇಡಮ್, ನನ್ನ ಬಗ್ಗೆನೇ ಮಾತಾಡ್ಬೇಕಾಯ್ತು ರೀ.
ಸರಿ, ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
15-6-1991 ರೀ.
15-6-1991. ಸಮಯ ಸರ್?
ಸಮಯ ಎಷ್ಟು?
11 ಗಂಟೆ ರೀ ಮೇಡಮ್.
ಬೆಳಿಗ್ಗೆನಾ ರಾತ್ರಿನಾ?
ಬೆಳಗ್ಗೆ ರೀ.
ಬೆಳಿಗ್ಗೆ 11 ಗಂಟೆ. ಸರಿ, ತಮ್ಮ ಪ್ರಶ್ನೆ?
ಪ್ರಶ್ನೆ ಏನಿಲ್ಲ ರೀ, ನಂದು ಈಗ ರಾಶಿ ಒಳಗೆ ಈಗ ಹೆಂಗೆ ಐತ್ರಿ, ನನ್ನ ಮುಂದಿನ ವ್ಯವಹಾರದ ಬಗ್ಗೆ ಕೇಳ್ಬೇಕಾಯ್ತು.
ಸರಿ ಶಾಸ್ತ್ರಿ.
ನಮಸ್ಕಾರ ಹರ್ಷ ಅವರೇ.
ನಮಸ್ಕಾರ ಗುರುಗಳೇ.
ನಮಸ್ಕಾರ. ನಿಮ್ಮ ಹೆಸರೆಲ್ಲ ಇದೆಯಲ್ರಿ ಹರ್ಷ ಅಂತ, ಹೀಗಾಗಿ ನೀವು ದುಃಖ ಪಡಬೇಕಾದ್ದಿಲ್ಲ ಅಂತ. ಹೀಗಾಗಿ ಯೋಚನೆ ಮಾಡೋದು ಬೇಡ. ನಿಮಗೆ ಒಳ್ಳೆಯ ಯೋಗ ಇದೆ, ಗಜಕೇಸರಿ ಯೋಗ. ನಿಮ್ಮ ಜಾತಕ ಗಮನಿಸ್ಕೊಂಡ್ರೆ ಚಂದ್ರ ಗುರು ಒಟ್ಟಾಗಿದ್ದಾರೆ. ಹೀಗಾಗಿ ನೀವು ಹೆಚ್ಚು ಆತಂಕ ಮಾಡ್ಕೋಬೇಡಿ. ಶನೈಶ್ಚರ ಕೂಡ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದಾನೆ. ಅವನದೇ ಮನೆಯಲ್ಲಿರ್ತಕ್ಕಂಥ ಮಕರ ರಾಶಿಯಲ್ಲಿ ಶನೈಶ್ಚರ ಇರ್ತಕ್ಕಂಥದ್ದು. ಹೀಗಾಗಿ ಸ್ವಕ್ಷೇತ್ರದ ಶನೈಶ್ಚರ ಬಾಧೆ ಮಾಡಲ್ಲ, ಯೋಗವನ್ನು ಕೊಡ್ತಾನೆ. ಶನೈಶ್ಚರ ಬರೀ ಕೆಟ್ಟದ್ದನ್ನೇ ಅಲ್ಲ, ಆತ ಮಹಾಯೋಗಕಾರಕನೂ ಹೌದು. ಆತ ಮನಸ್ಸು ಮಾಡಿದ್ರೆ ಒಳ್ಳೆಯ ಅಧಿಕಾರವನ್ನು ತಂದು ಕೊಟ್ಬಿಡ್ತಾನೆ. ಹೀಗಾಗಿ ನೀವು ಅದು ಕೆಲಸ ಕಾರ್ಯಗಳಲ್ಲಿ ತೊಡಗಬೇಕಷ್ಟೇ. ನಾವು ಮಾಡದೆ ಸುಮ್ಮನೆ ಕೈ ಕೊಟ್ಕೊಂಡು ನಾನು ಶನೈಶ್ಚರನ ಅನುಗ್ರಹ ಇದೆ ಬಿಡು ಅಂತ ಹೇಳಿ ಮನೆಯಲ್ಲಿ ಕೂತರೆ ಖಂಡಿತ ಆಗಲ್ಲ. ಹೀಗಾಗಿ ನೀವು ಮಾಡೋ ಕೆಲಸ, ಆ ಕೆಲಸದಿಂದ ನೋಡಿಪ್ಪ ನಿಮಗೆ ತುಂಬ ಅನುಕೂಲ ಆಗುತ್ತೆ. ನೀವು ಸ್ವಲ್ಪ ಶ್ರಮ ತೊಗೊಂಡು ಯಾವ್ದಾದ್ರು ಒಳ್ಳೆ ಕೆಲಸ ನೀವು ಏನು ಮಾಡ್ತಾಯಿದ್ರೆ ಅದನ್ನು ಮುಂದುವರಿಸಿ, ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಸಾಕು, ಅನುಕೂಲ ಆಗುತ್ತೆ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಕರೆ ಬೆಂಗಳೂರಿನಿಂದ ಸುಕನ್ಯಾ ಅವರು ಮಾಡಿದ್ದಾರೆ. ನಮಸ್ಕಾರ ಸುಕನ್ಯಾ ಅವರೇ.
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ತಮ್ಮ ಬಗ್ಗೆ. ಸರಿ, ತಮ್ಮ ಡೇಟ್ ಆಫ್ ಬರ್ತ್ ಹೇಳಿಮ್ಮ.
ಹಾಂ, 25/8/1990 madam. 1990.
25/8/1990. ಸಮಯ ಹೇಳಿ.
ಹಾಂ, ಸಮಯ ಮಧ್ಯಾಹ್ನ 1:30 ಮೇಡಮ್.
1:30.
ಹೌದು.
ಏನು ಕೇಳಬೇಕಾಗಿತ್ತು?
ಮೇಡಮ್, ಕೆಲಸ ಮಾಡ್ತಾ ಇದ್ದೀವಿ, ಹಣಕಾಸು ತುಂಬ ಖರ್ಚಾಗ್ತಾ ಇದೆ, ಏನಾಗ್ತಿದೆ, ಆರೋಗ್ಯ ಚೆನ್ನಾಗಿಲ್ಲ.
ಹ್ಞೂ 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 ಸರಿ ಸರಿ. ಶಾಸ್ತ್ರಿಗಳೇ, ಆರ್ಥಿಕ ಸಮಸ್ಯೆ ಜೊತೆಗೆ ಆರೋಗ್ಯ ಸಮಸ್ಯೆ.
ಆರೋಗ್ಯ ಸಮಸ್ಯೆ. ಸುಕನ್ಯಾ ಅವರೇ ನಮಸ್ಕಾರ.
ಹೌದು ಗುರುಗಳು, ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ನೋಡಿ, 2025 ಅಂದರೆ ಈಗ ಬರ್ತಕ್ಕಂಥ ಏನು ವರ್ಷ ಇದೆ, 25 ಮೇವರೆಗೆ ನಿಮಗೆ ಸ್ವಲ್ಪ ಈ ರೀತಿಯ ಒಂದು ಬಾಧೆಗಳಿದ್ದಾವೆ. ಗುರು ರಾಹು ನಡೀತಾ ಇದೆ. ಈ ಕಾರಣದಿಂದಾಗಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು, ಯಾವುದು ಕೆಲಸ ಕಾರ್ಯಗಳು ಹಿನ್ನಡೆ ಆಗ್ತಕ್ಕಂಥದ್ದು, ಈ ರೀತಿಯ ಸ್ವಲ್ಪ ತೊಡಕಿನ ಕಾಲ ಇದೆ. ಇದು ಮೇ ನಂತರದಲ್ಲಿ ನಿಮಗೆ ಶನೈಶ್ಚರ ಪ್ರಾರಂಭ ಆಗುತ್ತೆ. ಆತ ಧನಸ್ಥಾನದಲ್ಲಿದ್ದಾನೆ, ತುಂಬ ಒಳ್ಳೆಯದು. ಶನೈಶ್ಚರ ಮಿತ್ರಕ್ಷೇತ್ರದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ತಾನೆ. ಮಿತ್ರರ ಸಹಕಾರದಿಂದಾಗಿ ನಿಮಗೊಂದು ಒಳ್ಳೆ ದಾರಿ ಸಿಗುತ್ತೆ. ಹೀಗಾಗಿ ನೀವು ಮೇವರೆಗೆ ಸ್ವಲ್ಪ ತೊಡಕಿರುವ ಕಾರಣದಿಂದಾಗಿ ನೀವು ಹತ್ತಿರದಲ್ಲಿ ಯಾವುದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನಕ್ಕೆ ನೀವು ಅಲ್ಲಿ ಹೋಗಿ ಒಂದು ನಮಸ್ಕಾರ ಹಾಕಿದ್ರೂ ಸಾಗುತ್ತೆ. ಪ್ರತಿ ಮಂಗಳವಾರ ಶ್ರದ್ಧೆಯಿಂದ ಮೇವರೆಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದು, ಒಂದು 6 ಬಾಳೆಹಣ್ಣು ತೊಗೊಂಡು ಹೋಗಿ ಕೊಡಿ. ನಿಮಗೆ ಹೆಚ್ಚು ಹೊರೆ ಅಲ್ಲ ಅಂದ್ಕೋತೀನಿ ಬಾಳೆಹಣ್ಣು. 6 ಬಾಳೆಹಣ್ಣು ತೊಗೊಂಡು ಹೋಗಿ ಸಮರ್ಪಣೆ ಮಾಡಿ ಒಂದು ನಮಸ್ಕಾರ ಹಾಕ್ಕೊಂಬನ್ನಿ. ಮೇ ನಂತರದಲ್ಲಿ ನಿಮ್ಮ ಬದುಕು ಬದಲಾಗುತ್ತೆ, ಯೋಚನೆ ಮಾಡಬೇಡಿ. ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಕರೆ ಬೆಂಗಳೂರಿನಿಂದ ಕರೆ ಬಂದಿದೆ. ಹಲೋ.
ಹಾಂ ಮೇಡಮ್ ನಮಸ್ತೆ.
ರಾಘವೇಂದ್ರ. ಸರಿ ಸರ್, ನಮಸ್ತೆ.
ಹಾಂ ಹೌದು ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಮೇಡಮ್ ನನ್ನ ಬಗ್ಗೆನೇ.
ತಮ್ಮ ಬಗ್ಗೆ. ಡೇಟ್ ಆಫ್ ಬರ್ತ್ ಹೇಳಿ ಸರ್.
11/8/1976.
11/8/1976. ಸಮಯ ಸರ್?
ಬೆಳಗ್ಗೆ 5:05, ಬುಧವಾರ.
5:05 ಬೆಳಿಗ್ಗೆ. ಸರಿ, ತಮ್ಮ ಪ್ರಶ್ನೆ ಸರ್?
ಬುಧವಾರ. ಪ್ರಶ್ನೆ ಮೇಡಮ್, ನಾನು ಈಗೊಂದು 5-6 ವರ್ಷದಿಂದ ತುಂಬ ಕಳ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲದರಲ್ಲೂ ಲಾಸು ಲಾಸು ಲಾಸು, ತುಂಬ ಸಾಲ ಆಗಿ ಸಾಲ ಆಗಿ ಬಡ್ಡಿ ಕಟ್ಟಿ ಎಲ್ಲ ಪ್ರಾಬ್ಲಮ್ ಆಗಿ ಸೈಟ್ ಇತ್ತು, ಅದನ್ನು ಕಳ್ಕೊಂಡ್ಬಿಟ್ಟೆ, ಎಲ್ಲದೂ ಕಳ್ಕೊಂಡ್ಬಿಟ್ಟು ಇವತ್ತು ನನಗೆ ಮುಂದಕ್ಕೆ ಯಾವ ಥರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್.
ಸರಿ ಸರಿ,
ಕುಂಭರಾಶಿ, ಹುಟ್ಟೆಸರು ಸಂಜಯ್ ಕುಮಾರ್ ಅಂತ ಹೇಳಿ.
ಆಯ್ತಾಯ್ತು
ರಾಘವೇಂದ್ರ ಅವರೇ ನಮಸ್ಕಾರ.
ನಮಸ್ಕಾರ ಗುರುಗಳೇ.
ನಮಸ್ಕಾರ. ನಿಮ್ಮ ಜಾತಕ ಗಮನಿಸಿದ್ರೆ ನಿಮ್ಮದು ಕುಂಭರಾಶಿ, ನಿಮ್ಮ ರಾಶ್ಯಾಧಿಪತಿ ಶತ್ರು ಕ್ಷೇತ್ರದಲ್ಲಿದ್ದಾನೆ, ಚಂದ್ರನ ಮನೆಯಲ್ಲಿ, ಅದು ಷಷ್ಠ ಸ್ಥಾನದಲ್ಲಿ ಮತ್ತು ಲಗ್ನದಲ್ಲಿ ಶನೈಶ್ಚರ ಇರ್ತಕ್ಕಂಥದ್ದು. ಇದು ತುಂಬ ಆಲೋಚನೆಗೆ ಈಡು ಮಾಡುತ್ತೆ. ತುಂಬ ಹಣ ಧನಾಧಿಪತಿ ಜೊತೆಗಿರುವ ಕಾರಣದಿಂದಾಗಿ ಹಣವನ್ನು ನಿಮ್ಮ ಕೈಯಾರೆಯೇ ನನ್ನ ಬುದ್ಧಿ ಕೆಟ್ಟೆ ಕೊಟ್ಟೆ ಅನ್ನೋ ರೀತಿಯಲ್ಲಾಗುತ್ತೆ. ಆ ರೀತಿಯ ಒಂದು ಸಂದರ್ಭವನ್ನು ಶನೈಶ್ಚರ ಏರ್ಪಾಡು ಮಾಡಿದ. ನಿಮಗೆ ಸಾಡೆ ಸಾತಿನ ಪ್ರಭಾವ ನೋಡಿ. ಸಾಡೆ ಸಾತಿ ಯಾರಿಗೆ ತೊಂದರೆ ಅಂದರೆ, ಜಾತಕದಲ್ಲಿ ಶನೈಶ್ಚರ ಯಾರಿಗೆ ಬಲಹೀನನಾಗಿರ್ತಾನೋ ಅಂಥವರಿಗೆ ತುಂಬ ಕಾಡ್ಬಿಡ್ತಾನೆ. ನೋವು, ದುಃಖ, ಸಂಕಟ, ವ್ಯಥೆ ಈ ರೀತಿಯಲ್ಲಿ ತುಂಬ ತೊಂದರೆ ಮಾಡ್ತಾನೆ. ನೋಡಿ, ನಿಮಗೆ 2026 ಬರಬೇಕು. 2026ರ ನಂತರದಲ್ಲಿ ಅನುಕೂಲ ಆಗುತ್ತೆ. ಹೀಗಾಗಿ ಅಲ್ಲಿವರೆಗೆ ಸ್ವಲ್ಪ ಸಮಾಧಾನವಾಗಿರಿ. ಕಷ್ಟ ಬಂದಿದೆಯಲ್ಲ, ಈ ಕಷ್ಟ ಬಂದಿದೆ ಅಂಥೇಳಿ ನಾವು ಇನ್ನೇನೋ ಅನಾಹುತ ಮತ್ತೊಂದು ಅಲ್ಲ. ಈ ಸಂದರ್ಭದಲ್ಲಿ ಹೆಚ್ಚು ಸಂಯಮ ತಗೋಬೇಕು, ತಾಳ್ಮೆ ತಗೋಬೇಕು, ತಾಳ್ಮೆಯಿಂದ ಬದುಕನ್ನು ದಾಟಬೇಕು. ಹೀಗಾಗಿ ನೀವು ಈಗ ಇರ್ತಕ್ಕಂಥದ್ದು ನಿಮಗೆ ಒಂದು ದೈವ. ಹೀಗಾಗಿ ದೇವತಾ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಏನು, ಈಶ್ವರ ಸನ್ನಿಧಾನದಲ್ಲಿ ಪ್ರತಿ ಶನಿವಾರ ಶನಿವಾರ ರುದ್ರಾಭಿಷೇಕ ಮಾಡಿಸಿ, ಕೇಳಿಸ್ಕೊಳ್ಳಿ, ಆ ಮಂತ್ರಗಳನ್ನು ಕೇಳಿಸ್ಕೊಳ್ಳಿ. ಪ್ರತಿ ಶನಿವಾರ ಶನಿವಾರ ಅಲ್ಲಿ ಹೋಗಿ ಕೂತು ಅಭಿಷೇಕ ಮಾಡಿಸೋ ಸಂದರ್ಭದಲ್ಲಿ ನೀವು ಚೀಟಿ ಬರ್ಸ್ ಬಂದೆ ಆಯಿತು ಮಾಡಿಸಿ ಅಲ್ಲ, ನೀವು ಅಲ್ಲಿ ಹೋಗಿ ಇದ್ದು ಆ ಮಂತ್ರಗಳನ್ನು ಕೇಳಿಸ್ಕೊಳ್ಳಿ. ಪ್ರತಿ ಶನಿವಾರ ಹೀಗೆ 23 ಶನಿವಾರ ಮಾಡಬೇಕು ನೀವು. ಸ್ವಲ್ಪ ಕಷ್ಟವಾಗಿದೆ ಆ ಕಾರಣದಿಂದ ನೀವು ನೋಡಿ, ಆ ಪರಮೇಶ್ವರನ ಅನುಗ್ರಹದಿಂದ ಹಂತ ಹಂತವಾಗಿ ನೀವು ಈ ಕಷ್ಟವನ್ನು ದಾಟ್ತೀರ. ನಂಬಿಕೆಯಿಂದ ಮಾಡಿ, ಒಳ್ಳೆಯದಾಗಲಿ.
ಸರಿ, ಈಗ ಮುಂದಿನ ಕರೆ ಚಾಮರಾಜನಗರದಿಂದ ಸ್ವಾಮಿಯವರು ಮಾಡಿದ್ದಾರೆ. ನಮಸ್ಕಾರ ಸ್ವಾಮಿಯವರೇ,
ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು ಸರ್?
ನನ್ನ ಬಗ್ಗೆನೇ ಕೇಳ್ಬೇಕಾಯ್ತು ಮೇಡಮ್.
ಸರಿ, ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
20-5-1970.
70 ಅಲ್ವಾ?
ಹೌದು ಮೇಡಮ್.
ಸಮಯ ಸರ್?
ಮಧ್ಯರಾತ್ರಿ 12:35 ಮೇಡಮ್, ಬೆಳಗಾದ್ರೆ ಗುರುವಾರ.
12:35.
ಸರಿ, ಸಮಯ ಮಧ್ಯರಾತ್ರಿನಾ?
ಏನು ಪ್ರಶ್ನೆ?
ಸರಿ ಸರಿ, ಓಕೆ, ಏನು ಕೇಳಬೇಕಾಗಿತ್ತು?
ಹಾಂ, ಹೌದು ಮೇಡಮ್. ನನ್ನ ಆರೋಗ್ಯದ ಬಗ್ಗೆ, ನನ್ನ ಮುಂದಿನ ಇದ್ರ ಬಗ್ಗೆ ಕೇಳಬೇಕು.
ಆಯ್ತಾಯ್ತು,
ನೋಡಲಿ. ನಮಸ್ಕಾರ.
ನಮಸ್ತೆ ಶಾಸ್ತ್ರಿಗಳೇ.
ನಮಸ್ಕಾರ. ನಮಸ್ಕಾರ. ಆರೋಗ್ಯದ ವಿಚಾರ ತಮ್ಮ ಪ್ರಶ್ನೆ ಅಲ್ವಾ?
ಆರೋಗ್ಯ ಮತ್ತು ವ್ಯವಹಾರ ಸ್ವಲ್ಪ ತುಂಡಾಗ್ತಿದೆ ಸರ್, ಕೈ ಹಚ್ತಾ ಇಲ್ಲ.
ನೋಡಿ ಈಗ ಗಮನಿಸೋಣ. ನೋಡಿ, ಈಗ ತಮಗೆ ಜಾತಕದಲ್ಲಿ ನಡೀತಾ ಇರತಕ್ಕಂತಹ ಕಾಲ, ಅದರಿಂದಲೇ ನಮಗೆ ತೊಡಕು, ಕಷ್ಟ, ಸಂಕಟ ಏನೋ ಉಂಟಾಗತಕ್ಕಂಥದ್ದು. ಹೀಗಾಗಿ ನಿಮಗೆ ಶುಕ್ರ ದಶೆಯಲ್ಲಿ ಈಗ ರಾಹು ಭುಕ್ತಿ ನಡೀತಾ ಇದೆ. 2026 ಜನವರಿವರೆಗೆ ಇದೆ ಇದು. ಆಮೇಲೆ ನಿಮಗೆ ಗುರು ಪ್ರಾರಂಭ ಆಗುತ್ತೆ. ಹೀಗಾಗಿ ಮುಂದಿನ ಅಂದರೆ 2026, ಈಗ 25 ಪ್ರಾರಂಭ ಆಗ್ತಿದೆ, ಮುಂದೆ ಇನ್ನೊಂದು ವರ್ಷ, ಒಂದು ವರ್ಷ ಒಂದು ತಿಂಗಳು ಅಂತ ಇಟ್ಕೊಳ್ಳಿ, 2 ತಿಂಗಳು, ಅಲ್ಲಿಂದ ಮುಂದೆ ನಿಮಗೆ ಖಂಡಿತ ಅನುಕೂಲ ಆಗ್ತಾ ಹೋಗುತ್ತೆ. ಹೀಗಾಗಿ ಅಲ್ಲಿ ಅವರಿಗೆ ಸ್ವಲ್ಪ ಸಮಾಧಾನ ಬೇಕು. ನೀವು ಹತ್ತಿರದಲ್ಲಿ ಯಾವುದಾದ್ರು ಸುಬ್ರಹ್ಮಣ್ಯ ಸನ್ನಿಧಾನ ಇದ್ದರೆ ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸನ್ನಿಧಾನಕ್ಕೆ ಹೋಗಿ ಒಂದು ರುದ್ರಾಭಿಷೇಕ ಮಾಡಿಸಿ. ಪ್ರತಿ ಮಂಗಳವಾರ ಇನ್ನೊಂದು ವರ್ಷ ಕಾಲ ಇದನ್ನು ಮಾಡಿಸಿ. ಬಹುಶಃ ನಂಗೆ ಅನಿಸುತ್ತೆ ಒಂದು 4 ವಾರ ಆದಮೇಲೆ ನಿಮ್ಮ ಬದುಕಿಗೆ ಒಂದು ಒಳ್ಳೆಯ ದಾರಿ ಸಿಗುತ್ತೆ, ಒಳ್ಳೆಯ ಫಲ ಏನು ನಿರೀಕ್ಷೆ ಮಾಡ್ತಾಯಿದ್ರೋ ಆ ಫಲ ನಿಮಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಹೀಗಾಗಿ ಶ್ರದ್ಧೆಯಿಂದ ಒಂದು ವರ್ಷ ಕಾಲ ಇದನ್ನು ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.